ಎಲ್ಲರಿಗೂ ನಮಸ್ಕಾರ. ನಾಡಿನೆಲ್ಲೆಡೆ naraka chaturdashi ಅಂತಾನೆ ಆಚರಿಸಲ್ಪಡುವ ದಿನದ ಮಹತ್ವದ ಬಗ್ಗೆ ನನಗೆ ಗೊತ್ತಿರುವ ಮಾಹಿತಿಯನ್ನು ತಿಳಿಸುವ ಸಲುವಾಗಿ ಈ ಒಂದು ಪುಟ್ಟ ವಿಡಿಯೋ ಮಾಡ್ತಾ ಇದ್ದೇನೆ. ಪ್ರಾಗ್ಜ್ಯೋತಿಷಪುರ ಈ ನಗರದ ರಾಜ ನರಕಾಸುರ. ಅವನು ಅತ್ಯಂತ ದುರಾಚಾರಿಯಾಗಿದ್ದ. ಅವನಿಗೆ ಮರಣ ಬರೋದು ಅವನ ತಾಯಿಯಿಂದ ಮಾತ್ರ ಅನ್ನುವಂಥ ಒಂದು ವರ ಇತ್ತು. ಭೂದೇವಿಯ ಮಗ ಅವನು. ಭೂದೇವಿ ಮತ್ತೆ ವರಾಹ ರೂಪದ ವಿಷ್ಣು ಇವರ ಮಗ ನರಕಾಸುರ. ಆದ್ದರಿಂದ ಇವನಿಗೆ ಭೌಮಾಸುರ ಅಂತ ಕೂಡ ಹೆಸರಿತ್ತು. ಹದಿನಾರು ಸಾವಿರದ ನೂರು ಜನ ಕನ್ಯೆಯರನ್ನ ಅವನು ಅಪಹರಿಸಿ ಬಂಧಿಸಿಟ್ಟಿರ್ತಾನೆ. ಇವನ ದುಷ್ಟತನದ ಪರಮಾವಧಿಯಿಂದ ಬೇಸತ್ತ ಕೃಷ್ಣ ಇವನ ಸಂಹಾರಕ್ಕೆ ನಾಂದಿ ಇಡಲು ನಿರ್ಧರಿಸ್ತಾನೆ. ನರಕಾಸುರನ ಬೆನ್ನೆಲುಬಾಗಿರ್ತಾನೆ ಅವನ ಸೇನಾಧಿಪತಿ ಮುರಾಸುರ. ಅವನು ಯುದ್ಧ ಕೌಶಲಕ್ಕೆ ಹೆಸರುವಾಸಿಯಾಗಿರ್ತಾನೆ. ಅವನು ನರಕಾಸುರನ ಇಡೀ ಅರಮನೆಯನ್ನ ಬೆಟ್ಟ, ನೀರು ಮತ್ತೆ ಕೋಟೆ ಈ ಮೂರು ಪಾಶಗಳಿಂದ ಬಂಧಿಸಿರ್ತಾನೆ. ಇದಕ್ಕೆ ಮುರಪಾಶ ಅಂತಾನೆ ಹೆಸರು. ಸಾಮಾನ್ಯರಿಗೆ ಇದನ್ನ ಭೇದಿಸಕ್ಕೆ ಆಗೋದಿಲ್ಲ. ಅವು ಮೂರನ್ನು ಒಂದೇ ಬಾರಿ ಭೇದಿಸಿದಾಗ ಮಾತ್ರ ಆ ಮುರಪಾಶನ ತೆಗಿಬಹುದು. ಇದನ್ನ ಶ್ರೀಕೃಷ್ಣ ಒಬ್ಬನೇ ಮಾಡಬಲ್ಲಂತಹ ಸಮರ್ಥನಾಗಿರ್ತಾನೆ. ಹೀಗಿರುವಾಗ ಲೋಕಕಂಟಕನಾಗಿದ್ದ ನರಕಾಸುರ ದೇವತೆಗಳ ಮಾತೆಯಾದ ಅದಿತಿಯ ಕರ್ಣಕುಂಡಲಗಳನ್ನ ಅಪಹರಿಸಿ ಹಿಂಸೆ ಕೊಡ್ತಾನೆ. ಇದರಿಂದ ಕಳವಳಗೊಂಡ ದೇವತೆಗಳು ಶ್ರೀಕೃಷ್ಣನಲ್ಲಿ ಮೊರೆ ಇಡ್ತಾರೆ. ಇಂದ್ರನಾದಿಯಾಗಿ ಎಲ್ಲ ದೇವತೆಗಳು ಶ್ರೀಕೃಷ್ಣನಲ್ಲಿ ಪ್ರಾರ್ಥಿಸಿದಾಗ ನರಕಾಸುರನ ವರದ ಬಲದ ಬಗ್ಗೆ ತಿಳಿದಿದ್ದ ಕೃಷ್ಣ ಭೂದೇವಿಯ ಅಂಶವಾದ ತನ್ನ ಪತ್ನಿ ಸತ್ಯಭಾಮೆಯನ್ನು ಜೊತೆ ಮಾಡಿಕೊಂಡು ಗರುಡವಾಹನಾಗಿ ವಾಯುಮಾರ್ಗದಲ್ಲಿ ಪ್ರಾಗ್ಜ್ಯೋತಿಷಪುರಕ್ಕೆ ಬಂದು ಇಳಿತಾನೆ. ಸಮಯೋಚಿತವಾಗಿ ಚಿಂತನೆ ಮಾಡುವ ಕೃಷ್ಣ ಒಂದೇ ಬಾರಿಗೆ ತನ್ನ ಚಕ್ರಾಯುಧದಿಂದ ಮುರಪಾಶನ ಭೇದಿಸ್ತಾನೆ. ಇದರಿಂದ ಕುಪಿತನಾದ ಮುರ ಕೃಷ್ಣನ ಮೇಲೆ ಯುದ್ಧ ಸಾರ್ತಾನೆ. ಐದು ತಲೆಗಳನ್ನು ಹೊಂದಿರುವಂಥ ವಿಚಿತ್ರವಾದ ರಾಕ್ಷಸ ಈ ಮುರ. ಇವನನ್ನ ಕೃಷ್ಣ ಮತ್ತೆ ತನ್ನ ಸುದರ್ಶನ ಚಕ್ರ ಪ್ರಯೋಗ ಮಾಡಿ ವಧೆ ಮಾಡ್ತಾನೆ. ಮುರನನ್ನ ಸಂಹರಿಸಿದ್ರಿಂದ ಕೃಷ್ಣನಿಗೆ ಮುರಾರಿ ಅನ್ನುವಂತಹ ಒಂದು ಅನ್ವರ್ಥನಾಮ ಬರುತ್ತೆ. ಬಲಿಷ್ಠನಾದ ಸೇನಾಧಿಪತಿ ಮುರ ಹತನಾದ ವಿಷಯವನ್ನು ತಿಳಿದ ನರಕಾಸುರ ತಾನೇ ಮುಂದೆ ಬಂದು ಕೃಷ್ಣನ ವಿರುದ್ಧ ಹೋರಾಡ್ತಾನೆ. ತಾಯಿ ಭೂದೇವಿ ವರಾಹರೂಪಿ ವಿಷ್ಣುವಿನ ಅಂದರೆ ನರಕಾಸುರನ ತಂದೆಯ ಮನವೊಲಿಸಿ ವೈಷ್ಣವ ಅಸ್ತ್ರವನ್ನ ನರಕಾಸುರನಿಗೆ ಕೊಡಿಸಿರ್ತಾಳೆ. ಈ ಒಂದು ಅಸ್ತ್ರದ ಪ್ರಯೋಗವನ್ನ ಕೃಷ್ಣನ ಮೇಲೆ ನರಕಾಸುರ ಮಾಡ್ತಾನೆ. ವಿಷ್ಣುವಿನ ಅವತಾರನೇ ಆಗಿರುವಂತಹ ಕೃಷ್ಣ ಅದಕ್ಕೆ ಬೆಲೆ ಕೊಡಲೇಬೇಕಲ್ವಾ? ಅಸ್ತ್ರದ ಆಘಾತದಿಂದ ಬಳಲಿದಂತೆ ಕೃಷ್ಣ ನಟಿಸಿ ಸತ್ಯಭಾಮೆಯ ಕೈಗೆ ಬಿಲ್ಲು ಬಾಣ ಕೊಟ್ಬಿಟ್ಟು ಯುದ್ಧ ನೀನು ಮುಂದುವರಿಸು ಅಂತ ಹೇಳ್ತಾನೆ.
ಗಂಡನು ಆಘಾತಗೊಂಡದ್ದನ್ನು ಕಂಡು ಕುಪಿತಳಾದ ಸತ್ಯಭಾಮಾದೇವಿ ನರಕಾಸುರನ ಮೇಲೆ ಕೋಪಗೊಂಡು, ಭೂದೇವಿಯ ಅಂಶ ಅವಳು, ನಾನು ಮುಂಚೆನೇ ಹೇಳಿದ್ದೆ. ಕುಪಿತಳಾದ ಸತ್ಯಭಾಮಾದೇವಿ ಅಷ್ಟೇ ಕ್ರೋಧದಿಂದ ನರಕಾಸುರನ್ನ ಬಿಲ್ಲು ಬಾಣ ತಗೊಂಡು ಸಂಹಾರ ಮಾಡಿಬಿಡ್ತಾಳೆ. ತನ್ನ ವರದ ಬಗ್ಗೆ ತಿಳಿದಿದ್ದ ನರಕಾಸುರನಿಗೂ ಆವಾಗ ತಿಳಿಯುತ್ತೆ, ಈ ಸತ್ಯಭಾಮಾದೇವಿ ಇನ್ಯಾರೂ ಅಲ್ಲ, ತನ್ನ ತಾಯಿಯಾದ ಭೂದೇವಿನೇ ಅಂತ. ಆವಾಗ ನರಕಾಸುರನಿಗೆ ಸದ್ಬುದ್ಧಿ ಪ್ರಾಪ್ತ ಆಗುತ್ತೆ. ತನ್ನ ಅಕಾರ್ಯಗಳಿಗೆ ಕ್ಷಮೆಯನ್ನು ಯಾಚಿಸಿ ನನಗೆ ಮೋಕ್ಷವನ್ನು ದಯಪಾಲಿಸಬೇಕು ಅಂತ ಹೇಳಿ ಕೃಷ್ಣನನ್ನು ಹಾಗೆ ಸತ್ಯಭಾಮಾದೇವಿಯನ್ನು ಪ್ರಾರ್ಥನೆ ಮಾಡ್ಕೊಳ್ತಾನೆ. ಆದ್ದರಿಂದ ಅಶ್ವಯುಜ ಮಾಸದ ಚತುರ್ದಶಿಯಾದ ಇಂದಿನ ದಿನ ಯಾರು ತೈಲ ಮಜ್ಜನ, ಮಂಗಳ ಸ್ನಾನ ಮಾಡಿ ಯಮದೀಪ ಅಂದರೆ ದಕ್ಷಿಣ ದಿಕ್ಕಿಗೆ ದೀಪವನ್ನು ಹಚ್ಚಿ ಕೃಷ್ಣನನ್ನು ಆರಾಧಿಸ್ತಾರೋ ಅವರಿಗೆ ನರಕಬಾಧೆ ಕಾಡದಂತೆ ಅನುಗ್ರಹಿಸಲು ಕೃಷ್ಣನಲ್ಲಿ ಪ್ರಾರ್ಥಿಸಿ ನರಕಾಸುರ ಮರಣ ಹೊಂದ್ತಾನೆ. ಅನಂತರ ನರಕಾಸುರನ ಸೆರೆಯಲ್ಲಿದ್ದ ಹದಿನಾರು ಸಾವಿರದ ನೂರು ಜನ ಕನ್ಯೆಯರನ್ನ ಕೃಷ್ಣ ಬಿಡುಗಡೆಗೊಳಿಸಿ ತಮ್ಮ ತಮ್ಮ ಮನೆಗಳಿಗೆ ಹೋಗುವಂತೆ ಹೇಳ್ತಾನೆ. ಇಷ್ಟು ಕಾಲ ನಾವು ಪರಪುರುಷನಾದ ನರಕಾಸುರನ ಸೆರೆಯಲ್ಲಿದ್ವಿ, ಈಗ ನಮ್ಮನ್ನು ಯಾರು ಸ್ವೀಕರಿಸ್ತಾರೆ, ನಮ್ಮನ್ನು ಯಾರು ಸಮ್ಮಾನಿಸ್ತಾರೆ ಅಂತ ಹೇಳಿ ಆ ಹದಿನಾರು ಸಾವಿರದ ನೂರು ಜನ ಕನ್ಯೆಯರು ಶೋಕ ವ್ಯಕ್ತಪಡಿಸ್ತಾರೆ. ಕೃಷ್ಣ ಅವರನ್ನೆಲ್ಲ ಸಂತೈಸಿ ಅವರಿಗೆಲ್ಲ ಆಶ್ರಯವನ್ನು ಕೊಡ್ತಾನೆ. ಪುರಾಣೋಕ್ತವಾದ ಕಥೆ ಈ ರೀತಿಯಾಗಿದ್ದು, ನರಕ ಚತುರ್ದಶಿಯ ಆಚರಣೆ ಬಹಳ ಮಹತ್ವಪೂರ್ಣದ್ದಾಗಿದೆ. ಎಲ್ಲೆಡೆ ಸಡಗರದಿಂದ ತೈಲ ಮಜ್ಜನ ಮಾಡಿ ದೀಪ ಹಚ್ಚಿ ನರಕಾಸುರನ ವಧೆಯನ್ನ ಪಟಾಕಿ ಸಿಡಿಸಿ ಸಂಭ್ರಮಿಸುವುದರ ಮುಖಾಂತರ ಕೃಷ್ಣನ ಆರಾಧನೆಯನ್ನ ಮಾಡ್ತಾರೆ. ಸರ್ವರಿಗೂ naraka chaturdashi ಹಾಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.